ಪ್ರೇಮಾಸ್ ಕಿಚನ್ ಕ್ರೋನಿಕಲ್ಸ್ಗೆ ಸ್ವಾಗತ. ನೋಡಿ, ಇವತ್ತೊಂದು ಸಿಂಪಲ್ಲಾಗಿ ಹೋಟೆಲ್ಗಳಲ್ಲಿ ಯಾವ ರೀತಿ ಪುಲಾವನ್ನು ಮಾಡ್ತಾರೆ ನೋಡಿ, ಆ ರೀತಿ ಪುಲಾವನ್ನು ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಬೆಳಗ್ಗೆ ಟಿಫನ್ನಿಗಾದರೂ ಮಾಡ್ಕೋಬೋದು, ಮಧ್ಯಾಹ್ನ ಲಂಚ್ ಬಾಕ್ಸಿಗಾದರೂ ಸೂಪರಾಗಿರುತ್ತೆ. ಮಕ್ಕಳಿಗೆ ಡಬ್ಬಿ ಕಟ್ಟಿಕೊಡ್ಬೋದು. ಅದರೊಟ್ಟಿಗೆ ನಾನಿಲ್ಲಿ ಒಂದು ರೈತನಂತಾದರೂ ಹೇಳ್ಬೋದು, ಇಲ್ಲ ಸಲಾಡ್ ಅಂತಾದರೂ ಅನ್ಬೋದು, ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ವಿಡಿಯೋ ನೋಡೋಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಪಾತ್ರೆ ತಂದಿದ್ದೀನಿ. ಅದಕ್ಕೆ ಈ ಗ್ಲಾಸಿಂದ ಎರಡು ಗ್ಲಾಸ್ ನಾನಿಲ್ಲಿ ಅಕ್ಕಿನ ತಗೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಎರಡು ಗ್ಲಾಸ್ ಅಕ್ಕಿ. ಇದಕ್ಕೆ ಚ ನೀರು ಹಾಕಿ ಚೆನ್ನಾಗಿ ತೊಳಿತೇನೆ. ನೋಡಿ, ಇಲ್ಲಿ ಇದಕ್ಕೆ ನೀರು ಹಾಕಿ ನಾವು ಚೆನ್ನಾಗಿ ಎರಡರಿಂದ ಮೂರು ಸತಿ ಇದನ್ನು ತೊಳೆದು ನೆನೆ ಇಡ್ತೇನೆ. ನೋಡಿ, ಅಕ್ಕಿ ತೊಳೆದಿಟ್ಟಿದ್ದೇನೆ. ಇಲ್ಲಿ ಸ್ವಲ್ಪ ಒಂದು ಹಿಡಿಯಷ್ಟು ಕೊತ್ತಂಬರಿ, ಸ್ವಲ್ಪ ಪುದೀನ ಫ್ರೆಶ್ ಆಗಿರೋಂಥದ್ದು, ಒಂದು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಹಸಿ ಕೊಬ್ಬರಿ, ರುಚಿಗೆ ತಕ್ಕಷ್ಟು ಕಾಯಿ ಮೆಣಸು, ಹಾಗೆ ಒಂದು ಇಂಚಷ್ಟು ಶುಂಠಿ. ಇದನ್ನೆಲ್ಲ ನಾನೀಗ ಮಿಕ್ಸಿ ಜಾರಲ್ಲಿ ನೈಸಾಗಿ ಮಿಕ್ಸಿ ಮಾಡ್ಕೋತೀನಿ. ನೀವು ನೋಡಿಕೊಂಡು ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನೀವು ಅಲ್ಲಿ ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ನನ್ ನುಣ್ಣಗೆ ರುಬ್ಕೊಳ್ಳಿ ಸ್ವಲ್ಪ. ನೋಡಿ, ಇಲ್ಲಿ ನೀರು ಹಾಕ್ತೇನೆ, ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು. ಇದನ್ನು ನೈಸಾಗಿ ರುಬ್ತೇನೆ ಈಗ. ನೋಡಿ, ಇಲ್ಲಿ ಈ ಥರ ಈಗ ರುಬ್ಬಿ ಇಟ್ಕೊಂಡಿದ್ದೇನೆ. ನೋಡಿ, ಇಲ್ಲಿ ಗ್ಯಾಸ್ ಮೇಲೆ ಒಂದು ಕುಕ್ಕರನ್ನು ಇಟ್ಟಿದ್ದೇನೆ. ಹಾಗೆ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ. ನೋಡಿ, ತುಪ್ಪ ಎಣ್ಣೆ ಎರಡು ಕಾದ್ಮೇಲೆ ಒಂದು ಏಳೆಂಟು ಕ ಕಾಳು ಮೆಣಸು ಹಾಕ್ತಾಯಿದ್ದೀನಿ. ಒಂದು ಪುಲಾವ್ ಎಲೆ, ಒಂದು ಚಕ್ರ ಮೊಗ್ಗಿ, ಒಂದು ಇಂಚಷ್ಟು ಚಕ್ಕೆ. ನೋಡಿ, ಇದು ಗೋಡಂಬಿ ಒಂದೆರಡು ಟೇಬಲ್ ಸ್ಪೂನಷ್ಟು. ಇದು ಆಪ್ಷನಲ್ಲು, ಬೇಕಾದರೆ ಹಾಕ್ಕೊಳ್ಳಿ, ಬೇಡಾದರೆ ಬಿಡಿ. ಇದು ಸ್ವಲ್ಪ ಫ್ರೈ ಆಗಬೇಕು ಚೆನ್ನಾಗಿ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು ನಮಗೆ. ಇದಕ್ಕೆ ಒಂದು ಈರುಳ್ಳಿ ಉದ್ದವಾಗಿ ಕಟ್ ಮಾಡಿ ಇಟ್ಟಿರುವಂಥ ಈರುಳ್ಳಿನ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ನೋಡಿ, ಇದು ಒಂದು ಐವತ್ತು ಪರ್ಸೆಂಟೇಜ್ ಅಷ್ಟು ಫ್ರೈ ಆಗಿದೆ. ಇದಕ್ಕೆ ನಾನೀಗ ಒಂದು ಕ್ಯಾರೆಟನ್ನು ಕಟ್ ಮಾಡಿಟ್ಟಿದ್ದೇನೆ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಬೀನ್ಸು, ಹಾಗೆ ಒಂದು ಆಲೂಗಡ್ಡೆ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಟಿದ್ದೇನೆ. ಇದನ್ನು ಕೂಡ ಈಗ ಫ್ರೈ ಮಾಡ್ಕೋತೇನೆ ಚೆನ್ನಾಗಿ. ನೋಡಿ, ಈಗ ಇದಕ್ಕೆ ಉಪ್ಪನ್ನು ಸೇರಿಸ್ತೇನೆ. ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲೇ ಸೇರಿಸ್ತೇನೆ. ಸ್ವಲ್ಪ ಬೇಗ ಫ್ರೈ ಆಗುತ್ತೆ ಉಪ್ಪು ಹಾಕಿದ್ರು ಕೂಡ. ನೋಡಿ, ಈಗ ಇದನ್ನೀಗ ಫ್ರೈ ಮಾಡ್ಕೋಬೇಕು, ಚೆನ್ನಾಗಿ ಫ್ರೈ ಆಗಬೇಕಿದೀಗ. ಸ್ವಲ್ಪ ಫ್ರೈ ಆದಮೇಲೆ ಎರಡು ಟೊಮೆಟೊನ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಇದು ಕೂಡ ಈಗ ಇದರೊಟ್ಟಿಗೆ ಫ್ರೈ ಆಗಬೇಕು. ನೋಡಿ, ಒಂದು ಐವತ್ತು ಪರ್ಸೆಂಟೇಜಷ್ಟು ಈಗ ಫ್ರೈ ಆಗಿದೆ. ಅದಕ್ಕೆ ರುಬ್ಬಿರೋಂಥ ಮಸಾಲೆನ ಸೇರಿಸ್ತಾ ಇದ್ದೀನಿ. ಇದು ಮಸಾಲೆ ಎಲ್ಲ ಈಗ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ ನಾವು. ಹಸಿ ವಾಸನೆ ಹೋಗಬೇಕು. ಹೋಟೆಲಲ್ಲಿ ಯಾವ ಥರ ಪುಲಾವ್ ಮಾಡ್ತಾರೆ ನೋಡಿ, ಅದೇ ಥರ ಇಲ್ಲಿ ರೆಡಿ ಆಗ್ತಾ ಇದೆ ನೋಡಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಇಲ್ಲಿ ಈಗ ಹಸಿ ವಾಸನೆ ಹೋಗಿದೆ. ಎಣ್ಣೆ ಬಿಟ್ಕೋತಂದ್ರೆ ಹಸಿ ವಾಸನೆ ಹೋಗಿದೆ ಅಂಥೇಳಿ ಅರ್ಥ. ನೋಡಿ, ಇಲ್ಲಿ ಏನು ನಾವು ಅಕ್ಕಿಗಳನ್ನು ತೊಳೆದು ಇಟ್ಟಿದ್ದೀವಿ, ಅದು ಅಕ್ಕಿನ ಇದಕ್ಕೆ ಸೇರಿಸ್ಕೊತೇನೆ. ಒಂದು ಸತಿ ನಾವು ಅಕ್ಕಿನ ಹಾಗೆ ಈಗ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನೀರು ಹಾಕೋಕ್ಕಿಂತ ಮುಂಚೆ ಮಸಾಲೆ ಒಟ್ಟಿಗೆ ಮಿಕ್ಸ್ ಆಗಬೇಕು. ನೋಡಿ, ಈ ಥರ ಇದನ್ನೆಲ್ಲ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಮಿಕ್ಸ್ ಮಾಡಿದ ಮೇಲೆ ಎರಡು ಗ್ಲಾಸ್ ಅಕ್ಕಿ ಏನು ಹಾಕಿದ್ನೆಲ್ಲ, ಈಗ ಒಂದು ಗ್ಲಾಸ್ ನೀರನ್ನು ಹಾಕ್ತೇನೆ. ಮಿಕ್ಸಿ ಜಾರ್ ತೊಳೆದು ನೀರು ಹಾಕ್ತಾ ಇದ್ದೀನಿ. ನೋಡಿ, ಈಗಲೂ ಕೂಡ ಎರಡು ಗ್ಲಾಸು ನೀರನ್ನು ಸೇರಿಸಿದ್ದೇನೆ. ನೀರು ಜಾಸ್ತಿ ಸೇರಿಸ್ಕೊಳಕ್ ಹೋಗಬೇಡಿ, ಯಾಕೆ ಅಂದರೆ ನಾವು ಇಲ್ಲಿ ಅಕ್ಕಿ ಕೂಡ ನೆನೆ ಇಟ್ಟಿದ್ವಿ. ಒಂದು ಎರಡೂವರೆ ಗ್ಲಾಸ್ನಷ್ಟು ನೀರು ಸೇರಿಸ್ತಾ ಇದ್ದೀನಿ, ಜಾಸ್ತಿ ಹಾಕಕ್ಕೆ ಹೋಗಲ್ಲ ನಾನು ನೀರಿಲ್ಲಿ. ಅಕ್ಕಿ ನೆನೆ ಇಟ್ಟಿರೋದ್ರಿಂದ ಇದು ಚೆನ್ನಾಗಿ ಒಂದು ಕುದಿ ಬರಲಿ. ಈಗ ಕುದಿ ಬಂದಮೇಲೆ ಟೋಪನ್ ಹಾಕಿದರೆ ಆಯಿತು. ನೋಡಿ, ನಿಮಗೆ ಟೊಮೆಟೊ ಏನಾದರೂ ಕಮ್ಮಿ ಅನಿಸಿದರೆ ಅಥವಾ ಬೇಕಂದರೆ ಲಿಂಬು ರಸನ ಹಾಕ್ಕೊಳ್ಳಿ. ಒಂದು ಅರ್ಧ ಹೋಳು ಲಿಂಬು ರಸ ನಾನು ಇಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಹಾಕಿದ ಮೇಲೆ ಸ್ವಲ್ಪ ತಿರ್ಗಿಸ್ಕೊಳ್ಳಿ, ಜಾಸ್ತಿ ತಿರ್ಗಿಸ್ಕೊಳ್ಳಿಕ್ಕೆ ಹೋಗಬೇಡಿ. ನೋಡಿ, ಈ ಥರ ಇಷ್ಟು ಮಾಡ್ಕೊಳ್ಳಿ. ನೋಡಿ, ಈಗ ಕುದೀತಾ ಇದೆ ಅಲ್ಲ ಫ್ರೆಂಡ್ಸ. ಈಗ ನಾನಿಲ್ಲಿ ಲಿಡ್ಲ ಕ್ಲೋಸ್ ಮಾಡ್ಕೋತೇನೆ. ಒಂದೇ ಒಂದು ಸಿಟಿ ಹಾಕಿಸ್ತೇನೆ, ಒಂದು ಸಿಟಿ ಹಾಕಿಸ್ತೇನೆ, ಇನ್ನೊಂದು ಎರಡನೇ ಸಿಟಿ ಬರುವಷ್ಟರಲ್ಲಿ ಆಪನ್ನು ಮಾಡ್ಕೋತೇನೆ. ನೋಡಿ, ಒಂದು ವಿಜಿಲಾಗಿ ಒಂದು ಬರುವಷ್ಟರಲ್ಲಿ ಆಫ್ ಮಾಡಿದ್ದೇನೆ. ಈಗ ಕುಕ್ಕರನ್ನು ತೆಗಿತೇನೆ. ನೋಡಿ, ವಾವ್, ಸಖತ್ತಾಗಿ ಬಂದಿದೆ ನೋಡಿ, ಮಸ್ತಾಗಿದೆ. ನೋಡಿ ಯಾವ ಥರ ಬಂದಿದೆ ಅನ್ನ, ತುಂಬ ಚೆನ್ನಾಗಿದೆ ಟೇಸ್ಟ್ ಅಂತೂ. ಪರಿಮಳ ಸೂಪರಾಗಿ ಬರತೈತಿ. ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ, ಇಲ್ಲಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಪುಲಾವ್ ಅನ್ನ ರೆಡಿಯಾಗಿದೆ ನೋಡಿ, ಮಸ್ತಾಗಿ ಸೂಪರಾಗಿದೆ. ನೋಡಿ, ಪುಲಾವ್ ಅನ್ನಂತೂ ರೆಡಿಯಾಗಿದೆ ಫ್ರೆಂಡ್ಸ. ನಾನು ಇಲ್ಲಿ ಒಂದು ಸಿಂಪಲ್ಲಾಗಿ ಟೊಮೆಟೊ, ಈರುಳ್ಳಿ ಮತ್ತು ಸ್ವಲ್ಪ ಕ್ಯಾರೆಟ್ ಹಾಕಿ ಒಂದು ರೈತ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಸಿಂಪಲ್ ಪುಲಾವನ್ನ ಅಂಥೇಳಿ ಕಮೆಂಟ್ ಮಾಡಿ.